ಮಹಿಳೆಯರು ಮತ್ತು ಪುರುಷರೆಲ್ಲರೂ ಸಮಾನರು ಎಂದು ಸಂವಿಧಾನ ಹೇಳಿದರೂ ಇಂದಿಗೂ ಭಾರತದಲ್ಲಿ ಮಹಿಳೆಯರ ಮೇಲಿನ ಅಸುರಕ್ಷತೆ ಕಡಿಮೆಯಾಗಿಲ್ಲ ಎಂದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಎಚ್ಎಸ್ ಅನುಪಮ ಪ್ರಶ್ನಿಸಿದರು.
ಸೆಪ್ಟೆಂಬರ್ ಎಂಟರ ಸೋಮವಾರ ನಡೆಯುವ ಅರಿವಿನ ಪಯಣ ಕಾರ್ಯಕ್ರಮದ ಅಂಗವಾಗಿ ನಗರದ ಎಂಜಿ ರಸ್ತೆ ಬಳಿಯ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಸಭೆ ಸೇರಿಸಿ ಕೈಪಿಡಿ ಬಿಡುಗಡೆ ಮಾಡಿದ ನಂತರ ಮಾತನಾಡಿದ ಅವರು, ವಿವಿಧ ಜಿಲ್ಲೆಗಳಲ್ಲಿ ನಾನಾ ಸೈದ್ಧಾಂತಿಕ ಮತ್ತು ಔದ್ಯೋಗಿಕ ಹಿನ್ನೆಲೆಯಲ್ಲಿ ಮಹಿಳೆಯರು, ಜನಪರ ಕೆಲಸ ಮಾಡುವ ಮಹಿಳೆಯರು ಹಾಗೂ ಸಾಮಾಜಿಕ ಕಾರ್ಯಕರ್ತರು ನಿರ್ಭಯಾ ಅತ್ಯಾಚಾರ ಪ್ರಕರಣಗಳ ನಂತರ ವಿಚಾರ ಮಂಥನ ನಡೆಸಿದರು ಎಂದು ಸ್ಮರಿಸಿದರು. ನಾವೆಲ್ಲ ಮಹಿಳೆಯರು ಬೇರೆ ಬೇರೆ ಉದ್ಯೋಗಗಳಲ್ಲಿ, ಸಂಘಟನೆಗಳಲ್ಲಿ, ಸಂಸ್ಥೆಗಳಲ್ಲಿ ಹಂಚಿಕೊಂಡಿದ್ದರೂ ನಿರ್ಭಯಾ ಅತ್ಯಾಚಾರದ ಬಳಿಕ ಒಟ್ಟಾಗಿ ಸೇರಿ ಎರಡ್ ಸಾವಿರದ ಹದಿಮೂರರಲ್ಲಿ ಮಂಗಳೂರಿನಲ್ಲಿ ಸಮಾವೇಶ ನಡೆಸಲಾಯಿತು. ದೌರ್ಜನ್ಯ ಎಂಬುದರ ವಿರುದ್ಧ ಹೋರಾಡಲು ಒಟ್ಟಾಗಿ ಸೇರಿ ಒಂದು ಅಂಬ್ರೆಲಾ ಆರ್ಗನೈಸೇಷನ್ ರಚಿಸಬೇಕೆಂಬ ಅಭಿಪ್ರಾಯ ಮೂಡಿತು. ಮೊದಲ ಸಮಾವೇಶ ಯಶಸ್ವಿಯಾದ ಬಳಿಕ ರಾಜ್ಯದ ವಿವಿಧ ಭಾಗಗಳಲ್ಲಿ ಸಮಾವೇಶಗಳನ್ನು ನಡೆಸಿ ಬಂದಿದ್ದೇವೆ. ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಾಸನ ಜಿಲ್ಲೆ ನೆಲಕ್ಕೆ ಬಂದಿದ್ದೇವೆ. ಹಾಸನ ಎಂದರೆ ಹೋರಾಟದ ನೆಲ, ಹೋರಾಟದ ತವರು. ಎಲ್ಲರೂ ಮನಸ್ಸು ಮಾಡಿದರೆ ಏನು ಮಾಡಬಹುದು ಎಂಬುದನ್ನು ಈಗಾಗಲೇ ತೋರಿಸಿದ್ದೀರಿ. ಇಂತಹ ನೆಲದಲ್ಲಿ ವಿವಿಧ ಸೈದ್ಧಾಂತಿಕ ನೆಲೆಯ ಸಂಗಾತಿಗಳು ಸೇರಿ ಒಕ್ಕೂಟವನ್ನು ಬಲಪಡಿಸಿದ್ದಾರೆ. ಒಕ್ಕೂಟದ ಲೋಗೋ ಸಿದ್ಧವಾಗಿದೆ. ಸಾಮಾಜಿಕ ನ್ಯಾಯ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳಲ್ಲಿ ನಂಬಿಕೆ ಇಟ್ಟಿರುವ, ಸಮಾನತೆಯಿಂದ ಉಸಿರಾಡುವ ನಿರ್ಭೀತಿಯುಳ್ಳ ಎಲ್ಲರೂ ಈ ಒಕ್ಕೂಟದಲ್ಲಿ ಭಾಗವಹಿಸುತ್ತಾರೆ. ಇದು ಸಂಘ ಸಂಸ್ಥೆ ಅಲ್ಲ, ಸಂಘಟನೆಗಳ ಜಾಲ ಎಂದು ಹೇಳಿದರು. ಇದಲ್ಲದೆ ದಲಿತ ಮತ್ತು ಎಡಪಂಥೀಯ ಸೈದ್ಧಾಂತಿಕ ಧಾರಿಗಳ ಸಮಾನ ಮನಸ್ಕರು ಒಟ್ಟಾಗಿ ಕಟ್ಟಿರುವ ಸಂಬಂಧದ ಜಾಲವೇ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟವಾಗಿದೆ ಎಂದು ಅವರು ವಿವರಿಸಿದರು.
ಒಕ್ಕೂಟ ನಾವು ಹಾಸನಕ್ಕೆ ಬಂದಿದ್ದೀವಿ. ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಎಂಟು ಮಹಿಳಾ ದಿನಾಚರಣೆವರೆಗೂ ಹಾಸನದ ವಿವಿಧ ತಾಲೂಕುಗಳಲ್ಲಿ, ವಿವಿಧ ಕಾಲೇಜುಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಕನಸುಗಳಿದ್ದಾವೆ. ಸೊ ಅದರ ಮೊದಲ ಭಾಗವಾಗಿ ಲಿಂಗ ಸೂಕ್ಷ್ಮತಾ ಕಾರ್ಯಾಗಾರವನ್ನು ಶಾಲೆ ಕಾಲೇಜುಗಳ ಮಕ್ಕಳ ಹತ್ರ ತಗೊಂಡು ಹೋಗಬೇಕು. ಯಾಕೆಂದರೆ ಹೋರಾಟ ಎಷ್ಟು ಮುಖ್ಯವೋ, ಒಂದು ದೌರ್ಜನ್ಯ, ಒಂದು ಅನ್ಯಾಯ ನಡೆದವಾಗ ಹೋರಾಟ ನಡೆಸೋದು ಎಷ್ಟು ಮುಖ್ಯನೋ, ಅದೇ ರೀತಿ ಅಂತ ಅನ್ಯಾಯ ದೌರ್ಜನ್ಯ ನಡೆಯದೇ ಇದ್ದಂಗೆ ಜಾಗೃತಿಯನ್ನು ಮೂಡಿಸೋದು ಸಹ ತುಂಬ ಮುಖ್ಯ. ಯುದ್ಧ ಕಾಲದ ಕೆಲಸಗಳು ಹೇಗೆ ಮುಖ್ಯನೋ ಶಾಂತಿ ಕಾಲದ ಕೆಲಸಗಳೂ ಸಹ ಅದೇ ಅದೇ ರೀತಿ ಮುಖ್ಯವಾಗಿದೆ. ಸೊ ಇದು ಎಲ್ಲ ಕಾಲದಲ್ಲೂ ಮಹಿಳೆಯರ ಬಗ್ಗೆ ಅನ್ಯಾಯ ಆಗದೆ ಇರೋ ಹಾಗೆ, ದೌರ್ಜನ್ಯ ಆಗದೆ ಇರೋ ಹಾಗೆ, ಮಕ್ಕಳ ಮೇಲೆ, ಮಹಿಳೆಯರ ಮೇಲೆ, ಪುರುಷರ ಮೇಲೂ ಸಹ, ಯಾರು ಅಸಹಾಯಕರೋ ಅಥವಾ ಅಧಿಕಾರಹೀನರೋ ಅವ್ರ ಮೇಲೆ ದೌರ್ಜನ್ಯ ಆಗದೆ ಇರೋ ಹಾಗೆ ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮಕ್ಕೆ ಈಗ ನಾವೆಲ್ಲರೂ.
ಸಭೆಯಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ Belur C Saubhagya, K G doctor Kavitha, ಶಿವಮೊಗ್ಗದ ಟಿಎಲ್ ರೇಖಾಂಬ, ಮಂಗಳೂರಿನ ವಾಣಿ ಪೆರಿಯೋಡಿ, ಮೈಸೂರಿನ ರತಿವಾರ್, ಹಸಿರುಭೂಮಿ ಪ್ರತಿಷ್ಠಾನದ ಸಂಸ್ಥಾಪಕ ಆರ್ ವೆಂಕಟೇಶ್ ಮೂರ್ತಿ, ಮಮತಾ ಶಿವು, ಭಾನುಮತಿ, ಮುನಿರಾ ಬೇಗಂ, ಶಡ್ರಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Srinivas, T V forty six news Kannada, Hassan.
You are watching T V forty-six News Kannada.